ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನೆರಗಲ್ ಪಟ್ಟಣದಲ್ಲಿ ರೈತರ ಬಣವಿಗೆ ಬೆಂಕಿ ಬಿದ್ದಿದ್ದು ಸುಮಾರು 5 ರಿಂದ 6 ಬಣವೆಗಳು ಸಂಪೂರ್ಣವಾಗಿ ಸುಟ್ಟಿದ್ದು, ನೆರಗಲ್ನ ರೈತರು ಈ ಒಂದು ದೃಶ್ಯವನ್ನ ನೋಡಿ ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡಿ ಕೂಡಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ರೈತರ ಬಣವೆಯನ್ನು ಹಾರಿಸುವ ಮೂಲಕ ಮತ್ತು ಸ್ಥಳೀಯ ಯುವಕರು ಹಿರಿಯರು ಕೂಡಿಕೊಂಡು ಟ್ರ್ಯಾಕ್ಟರ್ ಮೂಲಕ ಮತ್ತು ಕೊಡಪಾನ ಮೂಲಕ ನೀರನ್ನು ತಂದು ಬೆಂಕಿಯನ್ನು ಆರಿಸಲು ಹರಸಾಹಸ ಪಟ್ಟರು. ಆನಂತರ ಮನೆಯ ಮಾಲೀಕರು ಕೇಳಿದಾಗ ತಮ್ಮ ನೋವನ್ನು ಹಂಚಿಕೊಂಡ್ರು. ಸ್ಥಳೀಯ ಮುಖ್ಯಾಧಿಕಾರಿಗಳು 2-3 ತಾಸಾದ್ರೂ ಸ್ಥಳಕ್ಕೆ ಬಂದಿಲ್ಲ ಅಂತ ರೈತರು ತಮ್ಮ ಗೋಳನ್ನ ನಮ್ಮ NKS TV4 ಮುಖಾಂತರ ತೋಡ್ಕೊಂಡ್ರು. ಸಂಬಂಧಪಟ್ಟ ಅಧಿಕಾರಿಗಳು ಬರದಿದ್ದೊಡನೆ ತಹಶೀಲ್ದಾರ್ ಆಫೀಸ್ ಮುಂದುಗಡೆ ಉಗ್ರ ಹೋರಾಟ ಮಾಡುವೆ ಅಂತ ರೈತರು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಇದರಿಂದಾಗಿ ನೆರಗಲ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ರೈತರಿಗೆ ಅನುಕೂಲವಾಗುವ ತಿಳುವಳಿಕೆ ಹೇಳಿದ್ರು. Shivasangayya Shantayya Math, NKS TV4, Gajendragad.
Gajendragada taluk Neregal Gadad ರೋಡ್ನಲ್ಲಿ ಸುಮಾರು 5 ಬಣಿಗಳು, 5ರಿಂದ 6 ಬಣಿಗಳು ಸುಟ್ಟು ಕರಕಲಾಗಿದ್ದಾವೆ. ಕಾರಣಕ್ಕೆ ಯಾರೋ ಬೀಡಿ ಸೇದೋ ಏನೋ ಆಸ್ತಿ ಇಲ್ಲ, ರೈತರ ಬಣವಿಗೆ ಬೆಂಕಿಯನ್ನು ಹಚ್ಚುವ ಮುಖಾಂತರ ರೈತರ ಕಣ್ಣೀರಿಗೆ ಇವರು ಒಂದು ಕಾರಣಭೂತರಾಗಿರ್ತಾರೆ. ಆದ್ರಿಂದ ಈ ಸಂಬಂಧಪಟ್ಟ ರೈತರಿಗೆ ನಾವು ಕೇಳುತ್ತೇವೆ, ಅದು ಯಾವ ರೀತಿಯಾಗಿ ಸುಟ್ಟಿದೆ ಅಂತಂದು. ಹಿರಿಯರ, ಇದು ಯಾವ ರೀತಿಯಾಗಿ ಬಣವಿ ಇದಾಯ್ತು?
ಅಲ್ಲಿ ಹಿಂದೆ ಬಂದಿರ್ತಾರೆ, ಬಂದ್ ಕಾಟ ಕುಂತ್ಕೊಂಡು ಇದ್ರ ಮಾಡಿ ಅಲ್ಲಿ ಹಚ್ತಾರ, ಹಚ್ ಕಾಟ ಇದ್ರ ಮಾಡಿ ಹೋಗುನು ಹೋಗಿರ್ತಾರ.
ಈ ಕಡೆ ಹೊಡ್ರಿ ಈಗ.
ಅಲ್ಲಿ ಈಚೆಗೆ ಮಗ್ಳು ಯಾವ ಇಲ್ಲ, ಅದು ಅವ ಬಣಿಗೆ ಹಚ್ಬೇಕಾರೆ ಹೇಗಿದೆ?
ಈಗ ಈ ಬರಗಾಲಕ್ಕ ಇದ್ರೊಳಗ ನಿಮ್ಗೆ ದನ ಕರಕ ಹಾಕುವಂತ ಸೇವ್ ಮಾಡಿಕೊಳ್ಳುವಂತ ಈ ಮನವಿನ ಈಗ ನಾಶ ಆಗೈತಿ. ನೀವು ಯಾವ ರೀತಿ ಇದನ್ನ ಖಂಡಿಸ್ತೀರಿ?
ಅಲ್ರಿ, ಮತ್ತೆ ಯಾರು ನೀವು ಬಂದ್ ಕಾಟ ಬಂದ್ ಇದ್ರ ಮಾಡಿ ಸ್ಪಂದನೆ ಮಾಡ್ಬೇಕು. ಮತ್ತೆ ಈಗ ಅವನ್ನ ಇಲ್ಲ ತಲಾಟೆಯರ್ ಅವ್ರು ಯಾರು ಬರ್ಬೇಕು. ಈ ಮೊನ್ನೆ ಮುಕ್ಕಳ 26,000 ರೂಪಾಯಿ ಕೊಟ್ಟು ಶೇಂಗಾ ದೊಡ್ಡ ತಗೊಂಬಂದಿವಿ, ತಗೊಂಬಂದ್ ಹಾಕಿವಿ. ಹಾಕಿದ್ರು ದೊಡ್ಡ ದೇವದೇವ ಅಂತ ಬಣಿವೆ ಅದಾವ, ಅವು ಎಲ್ಲ ಹೋಗ್ಬಿಟ್ಟವು. ಈ ಮುಂದೆ ಇದಕ್ಕೆ ಹೇಗೆ ಮತ್ತೆ ಯಾರು ಬರೋವಲ್ರಿ ಅಲ್ಲಿ ನೀವು?
ತಲಾಟೆ ಹಚ್ಚಿದ್ರೆ, ಅಧಿಕಾರಿಗಳು ಹಚ್ಚಿದ್ರೆ ಯಾರು ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಅವರ ರೈತರ ಒಂದು ಗೋಳು.
ಹೌದು, ಮತ್ತೆ
ಇವತ್ತುವರೆಗೆ ಆದ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಬಂದು ಇದನ್ನ ಸ್ಥಳನ ಪರಿಶೀಲಿಸಿ ರೈತರಿಗೆ ನ್ಯಾಯ ಒದಗಿಸಿಕೊಡಿಸಬೇಕಂತ NKS TV4 ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಹಾಕಾಕ ಹೋಗ್ತಾ ಇಲ್ರಿ.
ರಿಪೋರ್ಟರ್ ಶಿವಸಂಗಯ್ಯ ಸಂಜಯ್.
ಹಾಕಾಕಿ ಈಗ ಕಂಡಾಪಟ್ಟಿ ಎಮ್ಮಿ ಕೊಟ್ಟು ಆ ಎತ್ತು ಆಕಳದವು ಹಾಕಾಕ ಇಲ್ಲಿ ಈಗ ಅವಕ್ಕ ಏನ್ ಹಾಕೋನ್ ಈಗ?
ಈಗ ಮೂಕ ಪ್ರಾಣಿಗೆ ಯಾವುದೇ ತರವಾದ ಹೊಟ್ಟು ಮೇವು ಇಲ್ಲ ಅಂತ ಈ ರೈತರ ಒಂದು ಗೋಳಾಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಆಯ್ತು, ಮತ್ತೆ ಇಲ್ಲಿ ಪಟ್ಟಣ ಪಂಚಾಯತಿಯ ಮುಖ್ಯ ಅಧಿಕಾರಿಗಳಾಯ್ತು, ಇದಕ್ಕೆ ಸಂಬಂಧಪಟ್ಟ ಚೀಫ್ ಆಫೀಸರ್ ಯಾರು ಬಂದಿಲ್ಲ ಅಂತ ದಯವಿಟ್ಟು ಇದನ್ನ ಗಮನಿಸಿ. ಯಾವುದೇ ಇನ್ನೂವರೆಗೆ ಆದ್ರೂ ಯಾವುದೇ JCBನೂ ಬಂದಿಲ್ಲ ಅಂತ ಅವರ ಗೋಳಾಗಿದೆ.
ಅಲ್ರಿ, ಮುನ್ಸಿಪಾಲಿಟಿ JCB ಅದಾವ, ಆದ್ರೂ ಅವು ಇಲ್ಲಿ ತನಕ ಆದ್ರೂ ಬರೋಕ್ ಸತ್ಯ ಇಲ್ಲ ಅವು.
ಈ
ಮುಂದೆ ಹೇಗಿದ್ರಂತ ಆದ್ರೆ ಊರಾಗ ಇದ್ರಂತ ನಡೆದ್ರ ಹ್ಯಾಂಗ ಮುಂದೆ ಮಾಡೋದಿಲ್ಲ.
ಈ ರೀತಿಯಾಗಿ ರೈತರ ಒಂದು ಗೋಳಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಬರಬೇಕೆಂದು ರೈತರ ಒಂದು ಆಗ್ರಹ ಆಗಿರ್ತದೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಬರದೇ ಇದ್ದ ಕಾರಣ ಮುನ್ಸಿಪಾಲಿಟಿ ಹಾಗೂ ಮತ್ತೆ ತಹಸೀಲ್ದಾರ್ ಆಫೀಸಿಗೆ ಮುತ್ತಿಗೆಯನ್ನು ಹಾಕ್ತಾರೆ ಎಂದು ತಲಾಟಿಯವರು ಈ ಸದ್ಯ ಬರ್ಬೇಕು.
ಅಲ್ರಿ, ಬರೋಬ್ಬರಿ 3-4 ತಾಸ ಆತೀಗ, ಒಬ್ರು ಬರಕ್ ತಯಾರಿಲ್ಲ. ಯಾಕೆ ಬರ್ಬಾರ್ದು ಇವರು?
ಊರಿಗೆ
ಊರಾಗಾರ ಅದಾರ ಇಲ್ಲ ಈಗ ಅವ್ರಿಗೆ?
ಮನೆಯ
ಕೆಲ್ಸದ ಮೇಲೆ ಅದಾರ ಇಲ್ಲ ಈಗ ಅವ್ರು?
ಅಂಗಳದಾಗ ಹತ್ತಿ 4 ತಾಸು ಆದ್ರೆ ಯಾರು ಬರಕ್ ತಯಾರಿಲ್ಲ, ಸ್ಪಂದನೆ ಮಾಡಕ್ ತಯಾರಿಲ್ಲ ಯಾರು ಇನ್ನೂವರೆಗೆ. ಆದ್ರೆ ಇದಕ್ಕೆ ನಾವೇನಾರ ಬರ್ಲಿಲ್ಲ ಅಂದ್ರೆ ನಾವು ಮುಂದೆ
ಮುತ್ತಿಗೆ ಹಾಕ್ತೀವಿ.
ಹಾಕಕ್ ನಾವು ರೆಡಿ.
ಪರಿಹಾರ ಕೊಡಬೇಕು ಸಂಬಂಧಪಟ್ಟಿದ್ದು.